ಮಹಾತ್ಮ ಗಾಂಧಿಯವರು ಕರ್ನಾಟಕಕ್ಕೆ ಭೇಟಿಯಿಂದ ಅಪರೂಪದ ಘಟನೆಗಳನ್ನು ನಿಮ್ಮ ಮುಂದೆ ಇಡ್ತಿದ್ದೀವಿ ನೋಡಿ. ಇದು ಮಹಾತ್ಮ ಗಾಂಧಿಯವರು ತಮ್ಮ ಪತ್ನಿಯವರ ಜೊತೆ 18/5/1915 ಗಾಂಧೀಜಿ ಬೆಂಗಳೂರಿಗೆ ಪ್ರಥಮ ಬಾರಿ ಆಗಮಿಸಿದಾಗ ಇದೊಂದು ಚಿತ್ರ ಇದೆ ನೋಡಿ. ನಂತರ ಇದೊಂದು ಬಾಪೂಜಿ ಸಭಾಂಗಣ ಅಂತ. ಗಾಂಧೀಜಿಯವರು 1915ರಲ್ಲಿ ಬೆಂಗಳೂರಿನಲ್ಲಿ ಭಾಷಣ ಮಾಡಿದ ಸಭಾಂಗಣ. ಇನ್ನು ಅವರ ನೆನಪಿನಲ್ಲಿ ಬಾಪೂಜಿ ಸಭಾಂಗಣ ಇಂದಿನ ಸರ್ಕಾರ ಕಲಾ ಕಾಲೇಜಲ್ಲಿ. 21/8/1921 ಗಾಂಧೀಜಿ ಭಾಷಣ ಮಾಡಿದ ಸ್ಥಳ ಬೆನ್ಸನ್ ಟೌನ್, ಕುದ್ದೂಸ್ ಸಾಹೇಬ್ ಈದ್ಗಾ ಮೈದಾನ ಇದು ನೋಡಿ. ಈ ಥರ ಈದ್ಗಾ. 1924ರಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ ಮಹಾತ್ಮ ಗಾಂಧಿಯವರು ಭಾಗವಹಿಸಿದರು. ಬೆಳಗಾವಿ ಅಧಿವೇಶನ ದೃಶ್ಯ 1924ರ ಬೆಳಗಾವಿ ಅಧಿವೇಶನ ಮಹಾತ್ಮ ಗಾಂಧಿಯವರು ಬೆಳಗಾವಿ ಅಧಿವೇಶನ ಮಹಾತ್ಮ ಗಾಂಧಿಯವರು ಭಾಗವಹಿಸಿದ ಒಂದು ಬೆಳಗಾವಿ ಅಧಿವೇಶನ ದೃಶ್ಯ ನೋಡಿ. ಇದು ಮಹಾತ್ಮ ಗಾಂಧಿಯವರು ಅಂದರೆ 1924ರ ಐತಿಹಾಸಿಕ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ಗಾಂಧೀಜಿ ಅಧ್ಯಕ್ಷತೆ ವಹಿಸಿದ ಏಕೈಕ ಕಾಂಗ್ರೆಸ್ ಅಧಿವೇಶನ ಆಗಿದೆ ಇದು. ಇದೊಂದು ಐತಿಹಾಸಿಕ ಅಧಿವೇಶನ ಅಂತ ಹೇಳ್ಬೋದು. ಮಹಾತ್ಮ ಗಾಂಧಿಯವರು ಅಖಿಲ ಭಾರತ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ವಹಿಸಿದ್ದು ಒಮ್ಮೆ ಮಾತ್ರ. ಅದು ಕನ್ನಡ ನಾಡಿನ ಬೆಳಗಾವಿಯಲ್ಲಿ 1924ರಲ್ಲಿ ನಡೆದ ಅಧಿವೇಶನದಲ್ಲಿ. ಆ ಅಧಿವೇಶನದ ಸವಿನೆನಪಿಗಾಗಿ ಬೆಳಗಾವಿಯಲ್ಲಿ ಸ್ಮಾರಕ ಭವನವನ್ನು ನಿರ್ಮಿಸಿದ್ದು. ಈಗ ಅದೊಂದು ಪ್ರೇಕ್ಷಣೀಯ ಸ್ಥಳ ನೋಡಿ. ಇದು ಬೆಳಗಾವಿ ಅಧಿವೇಶನದ ದೃಶ್ಯಗಳು. ಬೆಳಗಾವಿ ಅಧಿವೇಶನದ ಅಪರೂಪದ ದೃಶ್ಯಗಳು ನಿಮ್ಗೆ ತೋರಿಸ್ತಾ ಇದ್ದೀವಿ ನೋಡಿ. ಬೆಳಗಾವಿ ಅಧಿವೇಶನದ ಅಪರೂಪದ ದೃಶ್ಯ ಇದು. ಇದು ಕರ್ನಾಟಕಕ್ಕೆ ಗಾಂಧೀಜಿ ಭೇಟಿ ನೀಡಿದ್ದು ಬೆಳಗಾವಿ ಅಧಿವೇಶನದ. ಯಶವಂತಪುರ ರೈಲ್ವೆ ನಿಲ್ದಾಣದಲ್ಲಿ ಗಾಂಧೀಜಿ ರೈಲಿನಿಂದ ಇಳಿಯುತ್ತಿರುವುದು ನೋಡಿ. ಇದೊಂದು ಅಪರೂಪದ ರೈಲ್ವೆ ನಿಲ್ದಾಣದ ಪ್ರಾರ್ಥನಾ ಸಭೆ ನಡೆಸ್ತಾ ಇರೋದು. ಯಶವಂತಪುರ ರೈಲ್ವೆ ನಿಲ್ದಾಣದಲ್ಲಿ 20/4/1920 ಪ್ರಾರ್ಥನಾ ಸಭೆ ನಡೆಸ್ತಾರೆ. ಗಾಂಧೀಜಿಯವರಿಗೆ ಭವ್ಯ ಸ್ವಾಗತ. ಮಹಿಳಾ ಸೇವಾ ಸಮಾಜದಲ್ಲಿ ಕಸ್ತೂರ್ಬಾ 1927 13/7. ಶಂಕರಪುರದ ಮಹಿಳಾ ಸೇವಾ ಸಮಾಜಕ್ಕೆ ಗಾಂಧೀಜಿಯವರು 1927ರಲ್ಲಿ ಮತ್ತು 1936ರಲ್ಲಿ ಭೇಟಿ ನೀಡಿದರು. ನಂದಿಗಿರಿಧಾಮಕ್ಕೆ ಗಾಂಧೀಜಿಯವರು ಭೇಟಿ ಕೊಟ್ಟಿದ್ದರು 1927ರಲ್ಲಿ. ನಂದಿಗಿರಿಧಾಮ ನೋಡಿ, ಇದೊಂದು ಅಪರೂಪದ. ಬೆಂಗಳೂರಿನ ಮಹಿಳಾ ಸೇವಾ ಸಮಾಜದಲ್ಲಿ ಗಾಂಧೀಜಿ ದಂಪತಿ, ಗಾಂಧೀಜಿ ಮತ್ತು ಕಸ್ತೂರ್ಬಾ ಗಾಂಧಿಯವರು 13/7/1927. ಗಾಂಧೀಜಿಯವರು KRS ಸಾಗರ, ಕೃಷ್ಣರಾಜ ಸಾಗರಕ್ಕೆ ಭೇಟಿ ಕೊಟ್ಟಾಗ 19/7/1927ರಲ್ಲಿ. ಬೆಂಗಳೂರು ಇಂಪೀರಿಯಲ್ ಹಾಲಿನ ಡೇರಿಯಲ್ಲಿ ನಿರ್ದೇಶಕರೊಂದಿಗೆ ಮಹಾತ್ಮ ಗಾಂಧಿ ನೋಡಿ. ನೊಬೆಲ್ ಪ್ರಶಸ್ತಿ ಪುರಸ್ಕೃತ ವಿಜ್ಞಾನಿ ಸರ್ CV Raman ಅವರ ಪತ್ನಿ ಲೋಕಸುಂದರಿ ರಾಮನ್ ಜೊತೆ ಕಸ್ತೂರ್ಬಾ ಅವರು. ಸ್ವಾತಂತ್ರ್ಯ ಸಂಗ್ರಾಮದ ಕಾಲಘಟ್ಟದಲ್ಲಿ ಮಹಾತ್ಮ ಗಾಂಧಿಯವರು ದೇಶದುದ್ದಕ್ಕೂ ನಿರಂತರ ಸಂಚಾರ ನಡೆಸಿದರು. ಕರ್ನಾಟಕಕ್ಕೆ ಬಾಪು ಅವರು 18ಕ್ಕೂ ಹೆಚ್ಚು ಸಲ ಭೇಟಿ ಕೊಟ್ಟಿದ್ದರು. ಸ್ವಾತಂತ್ರ್ಯ ಆಂದೋಲನದ ಜೊತೆಗೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹರಡುವ ರಚನಾತ್ಮಕ ಕೆಲಸಗಳನ್ನು ಮಹಾತ್ಮ ಗಾಂಧಿಯವರು ಮಾಡಿದರು. ಈ ಸಂದರ್ಭದಲ್ಲಿ ಅವರು 18ಕ್ಕೂ ಹೆಚ್ಚು ಸಲ ಕರ್ನಾಟಕಕ್ಕೆ ಭೇಟಿ ಕೊಟ್ಟಿದ್ದರು. ಇದೆಲ್ಲ ಒಂದು ಅವರು ಕರ್ನಾಟಕಕ್ಕೆ ಭೇಟಿ ಕೊಟ್ಟ ಒಂದು ಅಪರೂಪದ ಚಿತ್ರ ನೋಡಿ. ಇದು ಗಾಂಧೀಜಿ ಬೆಂಗಳೂರಿಗೆ ಬಂದಾಗ 1920. ದಿವಾನ್ ಮಿರ್ಜಾ ಇಸ್ಮಾಲ್ ಅವರ ಮನೆಯಲ್ಲಿ ಗಾಂಧೀಜಿ ಮತ್ತು ಕಸ್ತೂರ್ಬಾ ಗಾಂಧೀಜಿಯವರು. ಕಡೂರಿನಲ್ಲಿ ಗಾಂಧೀಜಿ ನೋಡಿ, ಕಡೂರು, ಇದು ಕಡೂರು ಭೇಟಿ ಕೊಟ್ಟಾಗ. ಚಿಕ್ಕಮಗಳೂರಿನ ಸಾರ್ವಜನಿಕ ಸಭೆಯಲ್ಲಿ 1927, 19/8/1927 ಮಹಾತ್ಮ ಗಾಂಧಿಯವರು ಚಿಕ್ಕಮಗಳೂರು ಸಾರ್ವಜನಿಕ. ಇದು ಬೆಂಗಳೂರು ಇಂಪೀರಿಯಲ್ ಹಾಲಿನ ಡೇರಿ ಹಳೆಯ ಆಡಳಿತ ಕಚೇರಿ, ಇಂದಿನ ರಾಷ್ಟ್ರೀಯ ಹೈನುಗಾರಿಕೆ ಸಂಶೋಧನಾ ಸಂಸ್ಥೆ NDRI. Bengaluru imperial ಹಾಲಿನ ಡೇರಿ ಗಾಂಧೀಜಿ ಜಿಲ್ಲಾ ಹಸಿವಿನೊಂದಿಗೆ ನೋಡಿ. ಬೆಂಗಳೂರು ಇಂಪೀರಿಯಲ್ ಹಾಲಿನ ಡೈರಿಯಲ್ಲಿ ಮದನ್ ಮೋಹನ್ ಮಾಳವೀಯ ಮತ್ತು ಗಾಂಧೀಜಿಯವರು. ಬೆಂಗಳೂರು ಇಂಪೀರಿಯಲ್ ಹಾಲಿನ ಡೈರಿಯಲ್ಲಿ ಗಾಂಧೀಜಿ. ಬೆಂಗಳೂರಿನ ರಾಷ್ಟ್ರೀಯ ಹೈನುಗಾರಿಕೆ ಸಂಸ್ಥೆಯಲ್ಲಿ ಮಹಾತ್ಮ ಗಾಂಧಿಯವರು ಪಶುಪಾಲನೆ ಕುರಿತು ಮಾಹಿತಿಯನ್ನು ಪಡೆದುಕೊಂಡರು. ಅವರು ಸಂಸ್ಥೆಯ ಸಂದರ್ಶಕರ ಪುಸ್ತಕದಲ್ಲಿ ಸಹಿ ಮಾಡಿ ತಮ್ಮ ಹೆಸರಿನ ಜೊತೆಯಲ್ಲಿ ರೈತ ಸಬರಮತಿ ಆಶ್ರಮ ಎಂದು ನಮೂದಿಸಿದ್ದಾರೆ. ನೋಡಿ, ಗಾಂಧೀಜಿಯವರ ಒಂದು ಹಸ್ತಾಕ್ಷರ ಇಂಪೀರಿಯಲ್ ಡೈರಿಯಲ್ಲಿ. ಇದು ಶೇಷಾದ್ರಿಪುರಂ ದೀನ ಸೇವಾ ಸಂಘದಲ್ಲಿ ಮಹಾತ್ಮ ಗಾಂಧಿ. ಕಡೂರಿನ ಹರಿಜನ ಪ್ರವಾಸದಲ್ಲಿ ಗಾಂಧೀಜಿಯವರು ನೋಡಿ, 1934 5/1. ಬಳ್ಳಾರಿಯ ಹರಿಜನ ಪ್ರವಾಸದಲ್ಲಿ ಗಾಂಧೀಜಿಯವರ ಸಭೆ ನೋಡಿ, 1934 3/3/19. ನೋಡಿ, ಉತ್ತರ ಕನ್ನಡ ಜಿಲ್ಲೆಯ ಶಿರ್ಸಿಯಲ್ಲಿ ಮಹಾತ್ಮ ಗಾಂಧಿಯವರು 1934ರಲ್ಲಿ ಭಾಷಣ ಮಾಡಿದ್ದು. ಅವರು ಶಿರ್ಸಿಗೆ ಮಾರಿಕಾಂಬ ದೇವಸ್ಥಾನಕ್ಕೆ ಭೇಟಿ ಕೊಡಿದಾಗ ಅಲ್ಲಿ ಕೋಣದ ಬಲಿಯನ್ನು ಕಡಿಯೋದನ್ನು ಆವಾಗಿಂದಲೇ ನಿಷೇಧ ಮಾಡಿದ್ರು. ಮಾರಿಕಾಂಬ ಕೋಣ ಬಲಿ ಕೊಡೋದನ್ನು ಮಹಾತ್ಮ ಗಾಂಧಿಯವರು ಶಿರ್ಸಿಯಲ್ಲಿ 1934 ಭೇಟಿ ಕೊಟ್ಟಿದ್ದರು. ಬಿಜಾಪುರ, ಈಗಿನ ವಿಜಯಪುರ ಹರಿಜನ ಪ್ರವಾಸ ಗಾಂಧಿ 8/3/34. ಮಂಗಳೂರಿನ ಹರಿಜನ ಪ್ರವಾಸ ಗಾಂಧೀಜಿಯವರು 25/7/1934. ಇದು ಮಂಗಳೂರದೊಂದು. ಕಾರವಾರ, ಉತ್ತರ ಕನ್ನಡ ಕಾರವಾರದ ಹರಿಜನ ಪ್ರವಾಸದಲ್ಲಿ ಗಾಂಧೀಜಿ ಬಹಿರಂಗ ಸಭೆ 27/7/1934. ಇದು ಮಂಡ್ಯ ಬಳಿಯ ಸೋಮನಹಳ್ಳಿ 6/1/1934 ಭೇಟಿಯಿಂದ ಒಳಗಡೆ ಇರುವ ಮಗು ರಾಜ್ಯದ ಮುಖ್ಯಮಂತ್ರಿ ಎಸ್.ಎಂ. ಕೃಷ್ಣ. ಎಸ್.ಎಂ. ಕೃಷ್ಣ ನೋಡಿ, ಬಲಭಾಗದ ಮೊದಲ ಚಿಕ್ಕ ಮಗು. ಇದು ಬೆಂಗಳೂರಿನ ಕೆಂಗೇರಿಯಲ್ಲಿ ಗಾಂಧಿ ಉದ್ಘಾಟಿಸಿದ ಬಾವಿ ಉದ್ಘಾಟನಾ ಫಲಕ 6/1/34. ಬೆಂಗಳೂರು ಕೆಂಗೇರಿಯಲ್ಲಿ ಗಾಂಧಿ ಅವರು ಒಂದು ಉದ್ಘಾಟನೆ ಮಾಡಿದರು ನೋಡಿ. ಮಹಾತ್ಮ ಗಾಂಧಿ ಬಾವಿ ಉದ್ಘಾಟನೆ ಮಾಡಿದ. ಮಲ್ಲೇಶ್ವರಂ ಅಸೋಸಿಯೇಷನ್ ಸಭಾ ಸಮಾರಂಭದಲ್ಲಿ ಗಾಂಧಿ 4/1/34ರಲ್ಲಿ ನೋಡಿ. ಬದನವಾಲ ನೂಲು, ಬದನವಾಲ ನೂಲು ನೂಲು ಬದನವಾಲ ನೂಲುವ ಪ್ರಾಂತ್ಯ, ಬದನವಾಲ ಸ್ಪಿನ್ನಿಂಗ್ ಸರ್ಕಲ್, ಬದನವಾಲುವಿನ ಹರಿಜನ ಪ್ರವಾಸದ ಗಾಂಧೀಜಿಯವರು ನೋಡಿ. 5/1/34, 1934. 4/1/1930 ಮಲ್ಲೇಶ್ವರಂ ಅಸೋಸಿಯೇಷನ್ಗೆ ಗಾಂಧಿ ಭೇಟಿ ನೀಡಿದಾಗ ಈಗಿನ ಗಾಂಧಿ ಸ್ಮಾರಕ ನಿಧಿ ಅಧ್ಯಕ್ಷ ಡಾಕ್ಟರ್ ಹೋ ಶ್ರೀನಿವಾಸ ಚಿತ್ರದಲ್ಲಿದ್ದಾರೆ. ಬೆಂಗಳೂರಿನ ಮಲ್ಲೇಶ್ವರಂ ಸೇವಾ ಸಮಾಜ ಒಪ್ಪಿಸಿದ ಭಿನ್ನಮತಕ್ಕೆ ಗಾಂಧಿ ಉತ್ತರ ಮಾಡಿಕೊಡುತ್ತಿರುವುದು.
ಬೆಂಗಳೂರಿಗೆ ಗಾಂಧಿ ಭೇಟಿ ಅವರೊಂದಿಗೆ ಬಾಲಕರಾಗಿದ್ದ ಡಾಕ್ಟರ್ ಎಚ್ ನರಸಿಂಹಯ್ಯನವರು 10-6-1936. ಬೆಂಗಳೂರಿನ ಬಳಿ ಇರುವ ಯಲಚೇನಹಳ್ಳಿಯಲ್ಲಿ ಕಸ್ತೂರ್ಬಾ ಶಾಲೆ ಪ್ರಾರಂಭಿಸುತ್ತಿರುವುದು. ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆಯಲ್ಲಿ ಗಾಂಧೀಜಿ 5-6-1936ರಂದು. ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆ ಗಾಂಧಿ 5-6-1936. ಗಾಂಧೀಜಿ ನಂದಿ ಬೆಟ್ಟ ಹತ್ತುತ್ತಿರುವ ದೃಶ್ಯ ನೋಡಿ. ನಂದಿ ಬೆಟ್ಟ ಹತ್ತುತ್ತಿರುವ ಒಂದು ಅಪರೂಪ ದೃಶ್ಯ ಇದೆ. ಅವರ ಕಾರ್ಯದರ್ಶಿ ಮಹಾದೇವ್ ದಾಸ್ ದೇಸಾಯಿ ಜೊತೆ ಇದ್ದರು 10-5-1936. 1936ರಲ್ಲಿ ಗಾಂಧೀಜಿಯವರು ಕ್ರೆಸೆಂಟ್ ರಸ್ತೆಯಲ್ಲಿ, ಬೆಂಗಳೂರು ಕ್ರೆಸೆಂಟ್ ರಸ್ತೆ, ಬೆಂಗಳೂರಿನ ಮಹಿಳಾ ಸೇವಾ ಸಮಾಜದಲ್ಲಿ ಮಹಿಳೆಯರ ಚರಕದಿಂದ ದಾಗ. ಗಾಂಧೀಜಿಯವರೊಡನೆ ಕೋಲಾರದ ಹಿರಿಯ ಮುಖಂಡ ಕೆ.ಸಿ. ರೆಡ್ಡಿಯವರ ಪಾದಯಾತ್ರೆ 31-5-1936. ಹುದಲಿಯ ಗಾಂಧಿ ಸೇವಾ ಸಂಘದ ಸಮ್ಮೇಳನ ಸಂದರ್ಭ ಗಾಂಧೀಜಿ 1937. ಬೆಳಗಾವಿ ಜಿಲ್ಲೆಯ ಹುದಲಿ ಗ್ರಾಮದಲ್ಲಿ ಗಾಂಧೀಜಿ 1937. ಬೆಳಗಾವಿ ಜಿಲ್ಲೆಯ ಹುದಲಿ ಗ್ರಾಮ ಗಾಂಧೀಜಿ 1937. ಗಾಂಧಿ ಗ್ರಾಮವೆಂದು ಹೆಸರಾದ ಬೆಳಗಾವಿ ಜಿಲ್ಲೆಯ ಹುದಲಿ ಗ್ರಾಮದಲ್ಲಿ ಅನೇಕ ಗ್ರಾಮೋದ್ಯೋಗ ಪ್ರಾತ್ಯಕ್ಷಿಕೆಗಳನ್ನು ವ್ಯವಸ್ಥೆ ಮಾಡಲಾಗಿದೆ. ಇಂದಿಗೂ ಅಲ್ಲಿ ಹಲವಾರು ಗಾಂಧಿ ಪ್ರಣೀತ ಗ್ರಾಮಗಳು, ಕೈಗಾರಿಕೆಗಳಿವೆ ಹುದಲಿ ಗ್ರಾಮದಲ್ಲಿ. ಗಾಂಧಿಯವರು ಕರ್ನಾಟಕಕ್ಕೆ ಭೇಟಿ ನೀಡಿದ ಈ ಸ್ಥಳಗಳು ನೋಡಿ. ಇಷ್ಟೆಲ್ಲ ಪ್ಲೇಸ್ಗಳಿಗೆ ಭೇಟಿ ನೀಡಿದ್ದಾರೆ ಮಹಾತ್ಮ ಗಾಂಧಿ ಕರ್ನಾಟಕಕ್ಕೆ. ಕುಂದಾಪುರ ಶಿರ್ಸಿಗೂ ಬಂದಿದ್ದಾರೆ.